ಎಲ್ಲಿಗೆ ಹೋಗ್ತೀಯ ನೀನು? ಹಾಯ್ ಬೇಬಿ, ಏನದು? ಹಾಂ, ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಆಗಿದೆ. ಸಂಜೆ ಮೇಲೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಮಾಡಿದೆ ತಗೊಳ್ಳೋಣ.
ಎಲ್ಲಿಗೆ ಹೋಗ್ತೀಯ ನೀನು? ಹಾಂ, ಗಾಂಧಿ ಜಯಂತಿಗೆ ಹೋಗ್ತೀಯಾ? ಬಿಡೆ ಅವಳನ್ನ. ಹಾಯ್ ನಿತ್ಯ.
ಹಾಯ್.
ಎಲ್ಲಿಗೆ ಹೊರಟಿದ್ಯಾ?
ಗಾಂಧಿ ಜಯಂತಿ.
ಹೊರಟಿರೋದಲ್ಲ, ಹೊರಟು ಹೋಗಿ ಮುಗಿಸ್ಕೊಂಡು ಬಂದಿರೋದು ಗಾಂಧಿ ಜಯಂತಿಗೆ ಹೋಗಿ. ಇವತ್ತು ಅಕ್ಟೋಬರ್ 2, ಇದು 2ನೇ ತಾರೀಕಿಂದ ಇದು ವ್ಲಾಗನ್ನು ಶೇರ್ ಮಾಡ್ತಾ ಇರೋದು. ಹೇಗಿತ್ತು ಗಾಂಧಿ ಜಯಂತಿ?
ಚೆನ್ನಾಗಿತ್ತು.
ಹಾಂ, ಹೂವು. ಹ್ಞೂ, ಚೆನ್ನಾಗಿತ್ತೆ ಹೂವು. ಹಾಂ, ಮಣಿ ಮಣಿ. ನಿಂದಿನ ಸ್ನಾನ ಆಗಿಲ್ಲ, ಈಗ ಮಾಡಬೇಕು. ಸ್ನಾನ ಮಾಡಿ ಮಲ್ಕ. ಇಲ್ಲ ಮಲ್ಕೊಂಡು ಎದ್ಮೇಲೆ ಸ್ನಾನ ಮಾಡ್ತೀಯಾ?
ಇಲ್ಲ, ಈಗ ಸ್ನಾನ ಮಾಡಬೇಕು.
ಹೀಗೆ ಸ್ನಾನ ಮಾಡಬೇಕು. ಏನು ತಿಂಡಿ ನಿತ್ಯ?
ತಿಂಡಿ ಚಿತ್ರಾನ್ನ ಮೊಸರನ್ನ.
ಚಿತ್ರ. ಯಾಕೆ ವಾಯ್ಸ್ ಕಟ್ಟಿದೆ?
ಇಲ್ಲ.
ಎಷ್ಟು ಡೌ ಗೊತ್ತಾ ಇದು, ಇಷ್ಟು ಸಮಾಧಾನವಾಗಿ ನಿಧಾನವಾಗಿ ಮಾತಾಡಲ್ಲ. ಕೆಲವರು ಕಮೆಂಟ್ಸ್ ಹಾಕ್ತಾ ಇರ್ತಾರೆ, ನಿತ್ಯ ಎಷ್ಟು ಸೈಲೆಂಟ್ ಅಲ್ವಾ ಅಂತ. ಸೈಲೆಂಟ್ ಏನಿಲ್ಲ, ಅಕ್ಕ ತಂಗಿ ಇಬ್ಬರು ಇದ್ದರು ಅಂದರೆ ಫುಲ್ ಜೋರಾಗಿ ಕಿರ್ಚಾಡ್ತಾರೆ. ಇವಾಗ ಏನಾದರೂ ವ್ಲಾಗಲ್ಲಿ ಏನಾದರೂ ಮಾತಾಡ್ಸಿದ್ರೆ ವಾಯ್ಸೇ ಬರೋದಿಲ್ಲ ಅನ್ನೋ ರೀತಿ ಮಾತಾಡೋದು ನಿಧಾನವಾಗಿ. ಇಷ್ಟು ಸೈಲೆಂಟಾಗೂ ಇರಲ್ಲ, ಇಷ್ಟು ಸೈಲೆಂಟಾಗಿ ಮಾತು ಆಡಲ್ಲ. ಮನೆ ಇನ್ನು ರಜಾ ಕೊಡ್ತಾರೆ ಅಂತ ಅಂದರೆ 20 ದಿನದಲ್ಲಿ ಮನೆ ಯಾವಾಗಲೂ ಜಾತ್ರೆ ಸಂತೆ ರೀತಿಯೇ ಇರುತ್ತೆ. ಯಾವಾಗಲೂ ಕಿರ್ಚಾಡೋದು, ಆಟ ಆಡೋದು, ಸೌಂಡು ಸೌಂಡು ಅಲ್ವಾ? ನಿಂಗೆ ಯಾರಿಷ್ಟ ಲಡ್ಡು? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಅಕ್ಟೋಬರ್ 2 ಗಾಂಧಿ ಜಯಂತಿ. ಹಾಗಾಗಿ ನಿತ್ಯ ಬೆಳಗ್ಗೆನೇ ಬೇಗನೆ ಸ್ಕೂಲಿಗೆ ಹೋಗಿದ್ರು. ನಾನು ನಂತರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ದೇವ್ರ ಪೂಜೆ ಮಾಡೋದಕ್ಕೆ ಅಂತ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೂ ಪ್ರಸಾದ ಕೇಳಿ ಅಂತ ತುಂಬಾ ಕಮೆಂಟ್ಸ್ ಬರ್ತಾ ಇದೆ. ನಾನು ನಾಳೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಅಮ್ಮನ ಮನೆಯಿಂದ ವಾಪಸ್ ಬರೋದು 5-6 ದಿನ ಆಗುತ್ತೆ. ನಂತರನೇ ನಾನು ಹೂ ಪ್ರಸಾದ ಕೇಳೋದಕ್ಕಾಗೋದು. ಹಾಗಾಗಿ ವ್ಲಾಗ್ ಮುಖಾಂತರನೇ ಹೇಳ್ತಾ ಇದ್ದೀನಿ. ಇನ್ನು ಒಂದು 5-6 ದಿನ ಯಾವುದೇ ಹೂ ಪ್ರಸಾದದ ವೀಡಿಯೋ ಬರೋದಿಲ್ಲ. ಇವತ್ತು ವೀಡಿಯೋ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತೀನಿ. ಅದೊಂದು ವೀಡಿಯೋ ಇದೆ, ಅದನ್ನು ಹಾಕ್ತೀನಿ. ನಂತರ ಬರೋದು ಒಂದು ವಾರ ಆಗುತ್ತೆ. ನಿಮ್ಮ ಎಲ್ಲ ಕಮೆಂಟ್ಸನ್ನು ಕೂಡ ನಾನು ಬರೆದಿಟ್ಕೊಂಡಿದ್ದೀನಿ. ಯಾವುದನ್ನು ಕೂಡ ಮಿಸ್ ಮಾಡೋದಿಲ್ಲ, ಎಲ್ಲದನ್ನು ಕೂಡ ಕೇಳ್ತೀನಿ. ಆದರೆ ಸ್ವಲ್ಪ ತಡವಾಗಬಹುದು ಅಷ್ಟೇ. ಇವಾಗ ಒಂದು ವಾರ ಅಂತಂದರೆ ದಿನ ಇಬ್ರದ್ದು ಕೇಳಿದ್ರೂ ಬೇಗ ಮುಗ್ದೋಗಿರೋದು. ಆದರೆ ಇವಾಗ ಒಂದು ವಾರ ಗ್ಯಾಪ್ ಆಗುತ್ತೆ.
ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಂಗೆ ರಾಯರ ಪೂಜೆ ಮಾಡೋದು ಅಂದರೆ ಒಂಥರ ಏನೋ ಒಂಥರ ಖುಷಿ, ಮಾಡಿದರೆ ಎನರ್ಜಿ ಅಂತಲೇ ಹೇಳ್ಬೋದು. ಮಾಡಿಲ್ಲ ಅಂತಂದರೆ ಎಷ್ಟೊತ್ತಿಗೆ ಮಾಡ್ತೀನಿ ಅಂತ ಅನ್ನಿಸ್ತಾ ಇರುತ್ತೆ. ನಾವು ಊಟ ತಿಂಡಿ ಎಲ್ಲ ಹೇಗೆ ಮಾಡಲೇಬೇಕಂತ ಮಾಡ್ತೀವಿ, ಅದೇ ರೀತಿಯಾಗಿ ನಾನು ಪೂಜೆನೂ ಅಷ್ಟೇ. ಫಸ್ಟು ಪೂಜೆ ಆಗಿಬಿಟ್ರೆ ನನಗೇನೋ ಒಂಥರ ಖುಷಿ, ಸಮಾಧಾನ, ನೆಮ್ಮದಿ ಎಲ್ಲ ಅಂತಲೂ ಹೇಳ್ಬೋದು. ನನಗೆ ನನ್ನ ಅಪ್ಪ ಅಮ್ಮ ಎಷ್ಟು ಇಷ್ಟಪಡ್ತೀನಿ ಅವರನ್ನು, ರಾಯರನ್ನು ಕೂಡ ಅಷ್ಟೇ ಇಷ್ಟಪಡ್ತೀನಿ. ನನ್ನ ತಂದೆ ತಾಯಿ ಸ್ಥಾನದಲ್ಲೇ ನನ್ನ ರಾಯರಿರೋದು. ಹಾಗೆ ಒಬ್ಬರು ಕಮೆಂಟ್ಸ್ ಹಾಕಿದ್ರು, ನೀವು ಪೂಜೆ ಮಾಡಿ ಎಷ್ಟು ದಿನಕ್ಕೆ ಹೂ ಪ್ರಸಾದ ಆಯಿತು ಅಂತ. ಅದು ಅವ್ರವ್ರಿಗೆ ಬಿಟ್ಟಿದ್ದು. ಕೆಲವರಿಗೆ ಬೇಗ ಆಗ್ಬೋದು, ಕೆಲವರಿಗೆ ಲೇಟಾಗಿ ಆಗ್ಬೋದು, ಇನ್ನು ಕೆಲವರಿಗೆ ವರ್ಷ ಆದ್ರೂ ಆಗದೇ ಇರ್ಬೋದು. ಅಂದರೆ ನಾನು ತುಂಬ ಜನ ಕಮೆಂಟ್ಸಲ್ಲಿ ಹೇಳಿರೋದನ್ನು ನೋಡಿದ್ದೀನಿ. ನಾನು ಅಷ್ಟು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ, ಆದರೂ ಕೂಡ ನಮ್ಮ ಮನೇಲಿರುವಂತಹ ರಾಯರ ಫೋಟೋದಿಂದ ಹೂ ಪ್ರಸಾದ ಆಗಿಲ್ಲ ಅಂತ ತುಂಬ ಜನ ಹೇಳಿದ್ದಾರೆ, ಅದನ್ನು ಕೂಡ ನೋಡಿದ್ದೀನಿ. ತುಂಬ ಬೇಗ ಆಗಿದೆ ಅಂತಲೂ ಕೂಡ ಹೇಳಿದ್ದಾರೆ, ಅದನ್ನು ಕೂಡ ನೋಡಿದ್ದೀನಿ. ನಿಮ್ಮ ಭಕ್ತಿಗೆ ಬಿಟ್ಟಿದ್ದು. ರಾಯರಿಗೆ ಯಾವಾಗ ಇಷ್ಟಪಟ್ಟು ಕೊಡಬೇಕಂತ ಅನಿಸುತ್ತೆ ಆವಾಗ ಖಂಡಿತವಾಗಿಯೂ ಕೂಡ ಕೊಡ್ತಾರೆ. ಇವತ್ತು ಪೂಜೆ ಮಾಡಿದೆ, ಹಾಗೆ ಇಬ್ಬರದ್ದು ಹೂ ಪ್ರಸಾದ ಕೂಡ ಕೇಳಿದೆ, ತುಂಬ ಚೆನ್ನಾಗಿ ಕೊಟ್ಟರು. ಅದನ್ನು ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ, ಯಾರು ನೋಡಿಲ್ಲ ಇನ್ನೂ ಒಮ್ಮೆ ಚೆಕ್ ಮಾಡಿ. ಹಾಗೆ ಪಪ್ಪಾಯ ಹಣ್ಣಿತ್ತು, ಅದನ್ನೆಲ್ಲ ಪೀಸ್ ಮಾಡಿ ಮಕ್ಳಿಗೆ ಕೊಟ್ಟೆ.
ಹಾಯ್ ಬೇಬಿ, ಏನದು?
ಹಾಯ್. ಮೊಳಕೆ.
ಹಾಂ, ಮಡ್ಲಕ್ಕಿ.
ಮೊಳಕೆ.
ಯಾರಾದರೂ ಬಾಚಣಿಗೆ ಮೇಲೆ ಎಲೆ ಇಟ್ಟು ಮಡ್ಲಕ್ಕಿ ಕೊಡ್ತಾರ ಬಂಗಾರಿ? ಸ್ನಾನ ಆಯ್ತಾ? ಟೈಮ್ ಆಯ್ತೆ, ಹೋಗಿ ಒಳಗೆ ಹೋಗಿ ಹೊಸ ಹೊಡ್ಕೊಂಡು ಬರ್ತೀನಿ.
ಕದಿ ಮೊಳಕೆ ಕೊಟ್ಟತಿ ಮೊಳಕೆ.
ಮಡ್ಲಕ್ಕಿ ಬೇಡ, ನಾನು ತೋಟಕ್ಕೆ ಹೋಗ್ಬತ್ತೀನಿ, ಬೇಗ ಹೋಗು. ಮಳೆ ಬರ್ದಂಗೈತೆ, ಗುಡುಕ್ತೈತೆ, ಆಮೇಲೆ ಅಮ್ಮನೇ ಎಂದೋಗುತ್ತೆ ಮಳೆ ಬಂದರೆ.
ಇಲ್ಲ ಕೊಚ್ಚ ಎಂಡಲ ಎಣ್ಣೆಲ ಕೊಚ್ಚೋಟ್ಯ.
ಹಾಂ, ಕೊಚ್ಕೊಂಡು ಹೋಗ್ತೀನಿ ಮಳೆ ಬಂದರೆ.
ಕರ ಮೊಳಕೆ.
ಮಡ್ಲಕ್ಕಿ ಬೇಡ.
ಕರಿ.
ಹಾಂ ಹಾಂ, ತಲೆ ಒಣಗಿಸ್ಕೊಂತಿರುವ, ಬಂದು ಜುಟ್ಟಾಕ್ತೀನಿ. ಬಾಯ್ ಬಂಗಾರಿ.
ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಆಗಿದೆ. ಸಂಜೆ ಮೇಲೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ತೋಟಕ್ಕೆ ಹೊರಟಿದ್ದೀನಿ ಹಸು ಹೊಡ್ಕೊಂಡು ಬರೋದಕ್ಕೆ ಅಂತ. ಮಳೆ ಬರೋ ಹಾಗಿದೆ, ಹಾಗಾಗಿ ಬೇಗನೆ ಹೋಗ್ತಾ ಇದ್ದೀನಿ. ಇನ್ನೊಂದು ಅರ್ಧ ಗಂಟೆ ಬಿಟ್ಟೋದ್ರೂ ಆಗೋದು, ಆದರೆ ಇವಾಗ ಮಳೆ ಬರೋಂಗಿದೆ, ಹಾಗಾಗಿ ಬೇಗ ಹೋಗ್ತಾ ಇದ್ದೀನಿ. ಈಗ ತೋಟಕ್ಕೆ ಬಂದೆ ಹಸುಗಳು ಹಿಡ್ಕೊಂಡು ಹೋಗೋಣ ಅಂತ. ಸಂಜೆಗೆ ಹಾಲು ಕರಿಯೋಕ್ಕೆ ಲೇಟ್ ಆಗುತ್ತೆ, ಇವತ್ತು ಒಬ್ಬಳೇ ಕರಿಯೋದು ಅಂದ್ಕೊಂಡು ಬೇಗ ಬಂದೆ. ಹಾಗೆ ಮಳೆ ಬೇರೆ ಬರೋ ಥರ ಇತ್ತು, ಫುಲ್ ಗುಡುಗು. ಹಾಗಾಗಿ ಫಸ್ಟು ಹಸುಗಳು ಹೊಡ್ಕೊಂಡು ಹೋಗೋಣ ಅಂತ ತೋಟಕ್ಕೆ ಬಂದಿದ್ದೀನಿ. ಇಬ್ಬರನ್ನು ಕೂಡ ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ. ಮಳೆ ಏನಾದರೂ ಬಂದು ಸಿಗಾಕೊಂಡ್ಬಿಟ್ರೆ ಆಮೇಲೆ ಎಲ್ಲರೂ ನೆಂದು ಹೋಗ್ತೀವಿ ಅಂತ. ಹಾಗೆ ಆದಷ್ಟು ಇವಾಗ ತೋಟಕ್ಕೆ ಮಕ್ಳನ್ನ ಕರ್ಕೊಂಡು ಬರೋದನ್ನು ಅವಾಯ್ಡ್ ಮಾಡಿದ್ದೀನಿ. ಹುಲ್ಲು ಹಸಿರು ಎಲ್ಲ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಸುಮ್ಮನೆ ರಿಸ್ಕ್ ಏನಕ್ಕೆ ಅಂತ ಅಷ್ಟೇ. ಲಡ್ಡುನ ಕರ್ಕೊಂಡು ಬಂದರೆ ನಾನು ಎತ್ಕೊಂಡು ಬಂದೇ ಎತ್ಕೊಂಡು ವಾಪಸ್ ಕರ್ಕೊಂಡು ಹೋಗ್ತೀನಿ. ಹಾಗಾಗಿ ಅವಳನ್ನು ಕರ್ಕೊಂಡು ಬಂದಿಲ್ಲ. ನಿತ್ಯನಂತೂ ಕರ್ಕೊಂಡೇ ಬರೋದಿಲ್ಲ, ಅವಳಿಗೆ ಹೇಳಿದರೆ ಅರ್ಥ ಆಗುತ್ತೆ, ಮನೆಯಲ್ಲೇ ಇರ್ತಾರೆ. ನಮ್ಮ ಬ್ರೌನಿ ಆಟ ನೋಡಿ ನನಗಂತೂ ಲಡ್ಡು, ಬ್ರೌನಿ, ಗೌರಿ ಮೂರು ಜನ ಆಟ ಆಡೋದನ್ನು ನೋಡೋದೇ ಆಗುತ್ತೆ. ನಾನು ನಿತ್ಯ ಅಂತೂ ತುಂಬ ಎಂಜಾಯ್ ಮಾಡ್ತೀವಿ ಇದನ್ನೆಲ್ಲ ನೋಡಿ.
ಹಗ್ಗ ಹಿಡ್ಕೊಂಡು ಎಳೀತಾ ಇರೋದು. ಏನೇ ಮಾಡಿದ್ರೂ ಅವಳು ಮುಸ್ರೆ ಕುಡಿಬೇಕಾದ್ರೆ ನಮ್ಮ ಕೈಲೇ ಎಳೆಯೋದಕ್ಕಾಗೋದಿಲ್ಲ. ಅಂದರೆ ಬೂಸ ಇಟ್ಟಿರ್ತೀವಲ್ಲ, ಅದನ್ನು ತಿನ್ನುವಾಗ ಆ ಲಕ್ಷ್ಮಿನಂತೂ ನಾವೇ ಹಿಡ್ಕೊಂಡು ಹಗ್ಗ ಹಿಡ್ಕೊಂಡು ಎಳೆದ್ರೂ ಅವಳು ಬರೋದಿಲ್ಲ. ಅವಳಿಗೆ ಅಷ್ಟು ಇಷ್ಟ, ತಿಂತ ನಿಂತಿರ್ತಾಳೆ. ಅದರಲ್ಲಿ ಬ್ರೌನಿ ಹೇಳಿದ್ರೆ ಯಾವ ಕಡೆಯಿಂದ ಅಲ್ಲಾಡ್ತಾಳೆ ಅವಳು. ನನಗಂತೂ ನೋಡಿ ಸಿಕ್ಕಾಪಟ್ಟೆ ನಗು ಬರ್ತು. ನನ್ನ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದರು ನೋಡಿ ಅದನ್ನು. ಒಂದು ಕಾಲು ಗಂಟೆ ಅದೇ ರೀತಿ ಆಟ ಆಡಿದ್ದಾನೆ. ಅವಳು ಬೂಸ ತಿಂದು ಆಗೋವರೆಗೂ ಕೂಡ ಅವಳು ಜಾಗ ಬಿಟ್ಟು ಅಲ್ಲಾಡೋದಿಲ್ಲ. ಇವನು ಹಗ್ಗ ಬಿಟ್ಟು ಹೋಗಲಿಲ್ಲ. ಒಂದ್ಸಲ ಅಲ್ಲಿ ನೋವಾದಾಗ ಬಿಟ್ಟು ಹೋಗೋನು, ಮತ್ತೆ ಬರೋನು. ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಹಾಗಾಗಿ ವಿಡಿಯೋ ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ, ಹಾಗಾಗಿ ಪ್ರಿಪ್ರೇಷನ್ ಅಂತೂ ನಡೀತಾನೆ ಇದೆ. ಎಷ್ಟಾಗುತ್ತೋ ಆದಷ್ಟು ಹೋಗೋವರೆಗೂ ಪ್ರತಿಯೊಂದನ್ನು ಕ್ಲೀನ್ ಮಾಡಿ ಹೋಗಲೇಬೇಕು ಅಂತ ನಾನು ಬಂದ ಮೇಲೆ ಮತ್ತೆ ಅಷ್ಟೇ ಕ್ಲೀನ್ ಮಾಡೋದಿರುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡೋದ್ರೂ ಬರೋ ತನಕ ಅಷ್ಟು ಕ್ಲೀನಾಗಿ ಇರೋದಿಲ್ಲ, ನನಗೆ ಗೊತ್ತು. ಆದ್ರೂ ಹೋಗಬೇಕಾದ್ರೆ ಎಲ್ಲ ಹಾಗೆ ಬಿಟ್ಟರೆ ನಮಗೂ ಸಮಾಧಾನ ಆಗೋದಿಲ್ಲ ಅಲ್ವಾ? ಹಾಗಾಗಿ ಪ್ರತಿಯೊಂದನ್ನು ಕೂಡ ಕ್ಲೀನ್ ಮಾಡಿ ಇವಾಗ ತರಕಾರಿ ತರಿಸಿದ್ದೆ. ನಾವು ಬರೋವರೆಗೂ ನನ್ನ ಹಸ್ಬೆಂಡ್ದೇ ಅಡುಗೆ ಎಲ್ಲ, ಅವರಿಗೆ ಆ ತರಕಾರಿನೆಲ್ಲ ಜೋಡಿಸಿ, ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿ, ಎಲ್ಲದನ್ನು ಒರೆಸಿ, ನೆಲ ಒರೆಸಿ, ಮನೆ ಸುತ್ತ ಎಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ, ಎಲ್ಲ ಕೆಲಸನೂ ಮುಗಿಸಿ ಹೋಗಬೇಕು ಅಂತ ಬೇಗ ಹೋಗೋದು ಅಂತ ಇದೆ. ಹಾಗಾಗಿ ಬೇಗ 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 ಕೆಲಸ ಮಾಡ್ತಾಯಿದ್ದೀನಿ. ಟೈಮ್ ಅಂತೂ ಎಷ್ಟು ಬೇಗ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಮಳೆ ಬರೋ ರೀತಿ ಆಗಿದೆ, ಹಾಗಾಗಿ ಬೇಗ ಕೆಲಸ ಮಾಡ್ಕೊಂಡು ಬೇಗ ಹೊರಡಬೇಕು. ಮಧ್ಯ ರೋಡಲ್ಲಿ ಎಲ್ಲಾದರೂ ಸಿಗಾಕೊಂಡ್ರೆ ಕಷ್ಟ ಆಗುತ್ತೆ ಅಂತ ಅಮ್ಮನೂರಿಗೆ ಹೋಗೋದಕ್ಕೆ ಈ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಮಧ್ಯ ಮಧ್ಯ ನನ್ನ ಮಗಳು ಬಂದು ಮಾತಾಡಿಸ್ತಾ ಇದ್ಲು, ಅವಳ ಜೊತೆ ಮಾತಾಡಿಕೊಂಡು ನನ್ನ ಕೆಲಸನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಮೆಂತ್ಯ ಸೊಪ್ಪಿನ ಚಪಾತಿ ಮಾಡೋಣ ಅಂತ. ನನ್ನ ಹಸ್ಬೆಂಡ್ಗೆ ತುಂಬ ಅಂದರೆ ತುಂಬಾ ಇಷ್ಟ, ಎಲ್ಲ ತಿಂಡಿಗಿಂತನೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಮೆಂತ್ಯ ಸೊಪ್ಪು ತಂದಾಗ ನನಗೆ ಅದರಲ್ಲಿ ಪಲಾವ್ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಪಲಾವ್ ಮಾಡ್ಕೊಳ್ತೀನಿ. ಅವ್ರಿಗೆ ಒಂದಿನ ಅದರಲ್ಲಿ ಮೆಂತ್ಯ ಸೊಪ್ಪಿನ ಚಪಾತಿ ಮಾಡ್ತೀನಿ. ಹಾಗೆ ಇನ್ನೂ ಸ್ವಲ್ಪ ಸೊಪ್ಪು ಉಳ್ಕೊಂಡಿದ್ರೆ ಮೆಂತ್ಯ ಸೊಪ್ಪಿನ ಬಸ್ಸಾರು ಮಾಡ್ತೀನಿ. ನನಗೆಲ್ಲದೂ ಇಷ್ಟ ಆಗುತ್ತೆ, ಆದರೆ ಪಲಾವ್ ತುಂಬ ಇಷ್ಟ ಆಗುತ್ತೆ, ಅವರಿಗೆ ಚಪಾತಿ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಚಪಾತಿ ಮಾಡಿ ಚಟ್ನಿ ಮಾಡೋಣ, ಶೇಂಗಾ ಚಟ್ನಿ ಮಾಡೋಣ ಅಂತ. ಅದಕ್ಕೆ ಮಾಮೂಲಿ ಪಲ್ಯ ಖಾರ ಏನು ಮಾಡಿದ್ರೂ ಅಷ್ಟು ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಮೆಂತ್ಯ ಸೊಪ್ಪಿನ ಚಪಾತಿಗೆ ಚಟ್ನಿನೇ ಮಾಡಬೇಕು. ಇವಾಗ ಸ್ಟ್ಯಾಂಡೆಲ್ಲ ಒರೆಸ್ಕೊಂಡು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ತುಂಬಿಟ್ಟು ಇವಾಗ ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಎಣ್ಣೆ, ಸಾಸಿವೆ, ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಇದನ್ನು ಈರುಳ್ಳಿ ಏನು ಹಾಕ್ದಲೇ ಹಾಗೆ ಕೂಡ ಮಾಡ್ಬೋದು. ಸೊಪ್ಪನ್ನು ಡೈರೆಕ್ಟಾಗಿ ಹಿಟ್ಟಿಗೆ ಹಾಕಿ ಕಲಸ್ಕೊಳ್ಬಹುದು. ಆ ರೀತಿ ಮಾಡಿದರೆ ನನಗೆ ಸ್ವಲ್ಪ ಕಹಿ ಅಂತ ಅನಿಸುತ್ತೆ. ಹಾಗಾಗಿ ಈ ರೀತಿಯಾಗಿ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗೆ ಕಹಿ ಒಗ್ಗರು ಅಂತ ಅಂತಾರಲ್ಲ, ಆ ಥರ ಯಾವುದೂ ಇರೋದಿಲ್ಲ. ಸೊಪ್ಪೆಲ್ಲ ಬೇಯಿಸ್ಕೊಂಡಾದಮೇಲೆ ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ನಾನಿವಾಗ ಯಾವುದು ರೊಟ್ಟಿ ಹಿಟ್ಟು ಬೇಕೋ ಅದನ್ನು ಹಾಕ್ಕೊಳ್ಳೋದು. ನಾನಿಲ್ಲಿ ಒಂದು ಬೌಲು ಗೋಧಿ, ಒಂದು ಬೌಲ್ ಅಕ್ಕಿ, ಒಂದು ಬೌಲ್ ಜೋಳ ಮೂರನ್ನು ಕೂಡ ಹಾಕಿದ್ದೀನಿ.
ಯಾವುದ್ರಲ್ಲಿ ಬೇಕಾದ್ರೂ ಮಾಡ್ಕೊಳ್ಬೋದು. ಚಪಾತಿ ಆದ್ರೂ ಆಯಿತು, ರೊಟ್ಟಿ ಆದ್ರೂ ಆಯಿತು. ನಾನು ಎಲ್ಲದನ್ನು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಗ್ಯಾಸ್ ಆಫ್ ಮಾಡಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಒಗ್ಗರಣೆ ಎಲ್ಲ ಹಿಡ್ದಿರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಅದನ್ನು ತಣ್ಣಗಾದ ಮೇಲೆ ಚೆನ್ನಾಗಿ ನಾದ್ಕೊಳ್ತೀನಿ. ಈಗ ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಣೆ ಮೇಲೆ ಮತ್ತು ಕೆಳಗೆ ರೊಟ್ಟಿನ ತೊಟ್ಕೊಳ್ಳೋದು. ನಿಮಗೆ ಎಷ್ಟು ದಪ್ಪ ಬೇಕು, ಎಷ್ಟು ಅಗಲ ಬೇಕು, ಯಾವ ಸೈಜಿಗೆ ಬೇಕು ಆ ಸೈಜಿಗೆ ರೊಟ್ಟಿನ ತೊಟ್ಕೊಳ್ಳೋದು. ಹಾಗೆ ತವೆ ಕೂಡ ಚೆನ್ನಾಗಿ ಕಾದಿತ್ತು. ಹಾಗೆ ಫುಲ್ ತೆಳುವಾಗಿ ಬೇಕಾದ್ರೂ ತೊಟ್ಕೊಳ್ಬಹುದು. ಮೆಂತ್ಯ ಸೊಪ್ಪನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ತೆಳ್ಳಗೆ ಬೇಕಾದ್ರೂ ತೊಟ್ಟೋದಕ್ಕೆ ಬರುತ್ತೆ. ಆ ಪಕ್ಕದಲ್ಲಿ ಕಾಣಿಸ್ತಾ ಇರ್ಬೋದು ಪುಟಾಣಿ ರೊಟ್ಟಿ, ಅದು ನನ್ನ ಮಗಳದ್ದು. ನನ್ನ ಮಗಳು ಹಾಕಿ ಪ್ರತಿದಿನ ಚಪಾತಿ ರೊಟ್ಟಿ ಮಾಡುವಾಗ ಇದೇ ರೀತಿ ನಡೆಯೋದು. ನಾನು ಚಪಾತಿ ಮಾಡುವಾಗ ನಾನು ಪಕ್ಕದಲ್ಲಿ ಮಾಡ್ತೀನಿ ಅಂತ ಒಂದು ಸ್ವಲ್ಪ ಬಿಲ್ಲೆ ಇಟ್ಕೊಂಡು ಚಪಾತಿ ಮಾಡ್ಕೊಂಡು ಕೂತಿರ್ತಾಳೆ. ತಿಂಡಿ ಎಲ್ಲ ಮಾಡಿ ಶೇಂಗಾ ಚಟ್ನಿ ಮಾಡಿದೆ, ಹಾಗೆ ರೊಟ್ಟಿ ಆಯಿತು. ಇವಾಗ ಸ್ವಲ್ಪ ಮನೆ ಪಕ್ಕ ಎಲ್ಲ ಕ್ಲೀನ್ ಮಾಡೋದಿತ್ತು. ನಾನು ಬರೋದಿನ್ನ ಒಂದು 4-5 ದಿನದ ಮೇಲಾಗುತ್ತೆ. ಹಾಗಾಗಿ ಎಲ್ಲ ಹಾಗೆ ಬಿಟ್ಟರೆ ಸರಿ ಹೋಗೋದಿಲ್ಲ ಅಂತ ಪ್ರತಿದಿನ ಕ್ಲೀನ್ ಮಾಡ್ತೀನಿ, ಇಲ್ಲ ಅಂತಲ್ಲ. ಆದರೆ ಎಲ್ಲಿಗಾದ್ರೂ ಹೋಗ್ತೀವಿ ಅಂತಂದರೆ ಸ್ವಲ್ಪ ಸ್ಪೆಷಲಾಗಿ ಕ್ಲೀನಿಂಗ್ ಇರುತ್ತೆ, ಮತ್ತು ಬಂದಮೇಲೆ ಆ ಥರ ಇರುತ್ತೆ. ಹಾಗಾಗಿ ಎಲ್ಲದನ್ನು ಗುಡಿಸ್ಕೊಳ್ತಾ ಇದ್ದೆ. ಗೌರಿ ಹತ್ರ ನೈಟ್ ಟೈಮ್ ಕಟ್ತೀವಲ್ಲ ಅಲ್ಲಿ, ಡೇ ಟೈಮ್ ಕಟ್ತೀವಲ್ಲ ಅಲ್ಲಿ, ಎಲ್ಲ ಹತ್ರನೂ ಕ್ಲೀನ್ ಮಾಡಿ ಅಲ್ಲಿ ಏನೇನಿತ್ತು ಎಲ್ಲ ತೆಗೆದು ಹೋಗೋದು. ನನ್ನ ಪಕ್ಕ ಅಲ್ಲಿ ಲಡ್ಡು ಕಾಣಿಸ್ತಾ ಇದ್ದಾಳೆ ಅಂತ ಅನಿಸುತ್ತೆ, ಮೆಸ್ಸಿಂದ ಆ ಸೈಡ್ ಇದ್ದಾಳೆ, ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ಲು. ಲಡ್ಡು ಅಂತೂ ಓವರ್ ಕ್ಲೀನ್ ಅಂತಲೇ ಹೇಳ್ಬಹುದು. ಆ ನಿತ್ಯ ಆಗಲ್ಲ, ಆ ನಿತ್ಯ ಚಿಕ್ಕೋಳಿಂದನೂ ಹಸು ಇಟ್ಕೊಳ್ಳೋಳು, ಹಾಗೆ ಸಗಣಿ ಬಾಚು ಅಂದರೆ ಬಾಚೋಳು, ಆ ಥರ ಮುಟ್ಟೋಳು. ಲಡ್ಡು ಆಗಲ್ಲ, ಪಕ್ಕದಲ್ಲಿ ಸಗಣಿ ಇದ್ರೂ ಕೂಡ ಆ ರೋಡು ರೋಸ್ ಆಗಿದ್ದರೆ ಆ ಸೈಡ್ ಹೋಗೋದೇ ಇಲ್ಲ, ಅಷ್ಟು ಕ್ಲೀನ್ ಅಂತ ಹೇಳ್ಬೋದು. ಹಸು ಇಟ್ಕೊಳ್ಳಲ್ಲ, ತುಂಬ ಭಯ ಪಡ್ತಾಳೆ. ಚಿಕ್ಕೋಳಿದ್ದಾಗಿಂದನೂ ಕೂಡ ಹಸುಗಳನ್ನ ನೋಡಿದ್ರೂ ಅವಳಿಗೆ ಹಸು ಅಂದರೆ ಸಿಕ್ಕಾಪಟ್ಟೆ ಭಯ, ಸಗಣಿ ಮುಟ್ಟೋದಿಲ್ಲ. ಹಾಗೆ ಸಗಣಿ ಹಾಕ್ದಾಗಮ್ಮ ಫಸ್ಟು ಕೈ ತೊಳ್ಕೊ ಅಮ್ಮ, ಕೈ ತೊಳ್ಕೊ ಹೋಗು, ರೋಸಾಗಿದೆ, ಎಷ್ಟು ನೀಟಾಗಿ ಹೇಳ್ತಾಳೆ ಗೊತ್ತಾ. ಆ ಲಡ್ಡುನೇ ಡಿಫ್ರೆಂಟ್, ನಿತ್ಯ ಇಬ್ಬರು ಕೂಡ ಅವರಿಬ್ರಿಗೂ ಹೋಲ್ಕೆನೇ ಇಲ್ಲ ಅಂತ ಹೇಳ್ಬೋದು, ಇಬ್ಬರು ಆಪೋಸಿಟ್ ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಗೌರಿ ಹತ್ರ ಬಂದಿದ್ದೆ ಕ್ಲೀನ್ ಮಾಡೋದಕ್ಕೆ. ನನಗೆ ಅನ್ನಿಸ್ತಾ ಇತ್ತು ನಾವು ಹೋಗ್ಬೇಕಾದ್ರೆ ಬ್ರೌನಿ ಏನು ಮಾಡ್ತಾನೆ, ನಾವು ಒಂದು ಹಳೆಬೀಡಿಗೆ ಏನಾದರೂ ಹೋಗಿ ಬರ್ತೀವಿ ಅಂತಂದರೆ ರೋಡ್ ಅರ್ಧ ದೂರ ಓಡಿ ಬರ್ತಾನೆ ಕಳಿಸೋದಕ್ಕೆ. ಮತ್ತು ಆ ಕಡೆಯಿಂದ ವಾಪಸ್ ಬಂದಾಗ ನಾನು ನೋಡಿ ಹೇಗೆ ಆಡ್ತಾ ಇರ್ತಾನೆ ಗೊತ್ತಾ, 5 ನಿಮಿಷ ಮುಂದಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ, ಫುಲ್ಲು ಬಂದು ಕಾಲೆಲ್ಲ ಹಿಡ್ಕೊಳ್ತಾನೆ, ಅಷ್ಟೊಂದು ಇದು ಮಾಡ್ತಾನೆ. ನಾವು ಒಂದು ವಾರ ಬಿಟ್ಟು ಹೋಗ್ತೀವಿ, ಈ ಸಲ ಹೇಗೆ ಮಾಡ್ತಾನೋ ಅಂತ ಅಂದ್ಕೊಳ್ತಾ ಇದ್ದೆ. ಇವತ್ತು ಕೂಡ ಅಷ್ಟೇ ದೂರ ಓಡಿ ಬಂದು ಕಳಿಸೋದಕ್ಕೆ ಅಂತ ಬಂದ. ನಾವು ಕೂಡ ಅವನನ್ನು ಅಷ್ಟೇ ಮಿಸ್ ಮಾಡ್ಕೊಳ್ತೀವಿ. ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಎಲ್ಲ ಡ್ರೈ ಆಗಿತ್ತು, ಅದನ್ನೆಲ್ಲ ಮತ್ತೆ ಫೋಲ್ಡ್ ಮಾಡಿ ಎತ್ತಿಟ್ಟು, ಮತ್ತು ಇವತ್ತು ಸ್ನಾನ ಮಾಡಿದ್ದು ಬಟ್ಟೆ ಏನೇನಿತ್ತು ಎಲ್ಲದನ್ನು ಕೂಡ ಮಿಷಿನ್ಗೆ ಹಾಕಿ ಒಣಗಾಕಿದ್ದೀನಿ. ಬರೋವರೆಗೂ ಹಾಗೆ ಬಿಟ್ಟರೆ ಸರಿ ಹೋಗೋದಿಲ್ಲ ಅಂತ ನಾನು ಬರೋ ಅಷ್ಟರಲ್ಲಿ ಮತ್ತೆ ಆಗಿರುತ್ತೆ. ಮನೇಲಿ ಎಷ್ಟೆಷ್ಟಿತ್ತು ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿ ಮನೆಯೆಲ್ಲ ಪೂರ್ತಿಯಾಗಿ ಎಲ್ಲ ಕ್ಲೀನ್ ಮಾಡಿ ಆಯಿತು. ಒಂದು ಬೇಜಾರು ಅಂತಂದರೆ ಇವತ್ತು ಗುರುವಾರ ಹೂವೆಲ್ಲ ತರಿಸಿದ್ದೆ ನೆನ್ನೆನೇ. ಇವತ್ತು ಅದೇ ಹೇಳಿದ್ದೆ ನಾನು ರಾಯರದು ವ್ರತ ಮಾಡ್ತಾಯಿದ್ದೀನಿ ಅಂತ. ಹಾಗಾಗಿ ಪೂಜೆಗೆ ಅಂತ ಹೂವೆಲ್ಲ ಪೂರ್ತಿಯಾಗಿ ತರಿಸಿ ಎಲ್ಲದೂ ಕೂಡ ರೆಡಿಯಾಗಿ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಆಗಿತ್ತು. ಆದರೆ ಕೆಲವು ಕಾರಣಾಂತರಗಳಿಂದ ಈ ಸಲ ವ್ರತನ ಮಾಡೋದಕ್ಕಾಗಲಿಲ್ಲ. ಮುಂದಿನ ವಾರ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಕೆಲವರು ಅದ್ರ ಬಗ್ಗೆ ಕೇಳ್ತಾ ಇರ್ತಾರೆ, ಅಕ್ಕ ಈ ವಾರ ಮಾಡಿಲ್ಲ ಅಂತ ಅಂದರೆ ಬಿಟ್ಟರೆ ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕಂತ. ಆ ಥರ ಏನಿಲ್ಲ, ಎಷ್ಟು ವಾರ ಮಾಡಿರ್ತೀವಿ ಅಷ್ಟು ವಾರ ಕೌಂಟಿಂಗ್ ಆಗೇ ಇರುತ್ತೆ. ನಾವಾಗೇ ಮಾಡೋದನ್ನು ಬಿಡಬಾರ್ದು. ಏನಾದರೂ ರೀಸನ್ ಇತ್ತು ಅಂತ ಅಂದರೆ ಆ ವಾರ ಬಿಟ್ಟು ನೆಕ್ಸ್ಟ್ ವಾರದಿಂದ ಮತ್ತೆ ಕಂಟಿನ್ಯೂ ಮಾಡ್ಬೋದು. 7 ವಾರ ಮಾಡಿದರೆ ಆಯಿತು. ನನಗಂತೂ ಗುರುವಾರ ಮಿಸ್ ಆಯಿತು ಅಂದರೆ ತುಂಬಾ ಬೇಜಾರಾಗ್ತಾ ಇರುತ್ತೆ ನನಗೆ. ಗುರುವಾರ ಮಾಡಿದ್ರೇ ಏನೋ ಒಂಥರ ಮನೇಲಿ ಖುಷಿ ಅಂತ ಅನಿಸುತ್ತೆ ನನಗೆ. ಇವತ್ತು ತುಂಬ ಬೇಜಾರಾಗ್ತಾಯಿತ್ತು, ಹೂವೆಲ್ಲ ತರಿಸಿದ್ರೂ ಕೂಡ ಪೂಜೆ ಮಾಡೋದಕ್ಕಾಗಲಿಲ್ಲ ಅಂತ. ರೋಡ್ ಸೈಡ್ ಆಗಿರೋದ್ರಿಂದ ಧೂಳಂತೂ ಬರ್ತಾನೇ ಇರುತ್ತೆ. ಹಾಗೆ ಹಸ್ಗಳಿರೋದ್ರಿಂದ ಅಂತೂ ಪ್ರತಿದಿನ ಕ್ಲೀನ್ ಮಾಡಲೇಬೇಕು, ಇಲ್ಲ ಅಂತಂದರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಜಾಗ ಅಂತೂ ಸಿಕ್ಕಾಪಟ್ಟೆ ಇದೆ, ಹಾಗಾಗಿ ಎಷ್ಟು ಗುಡಿಸಿದ್ರೂ ಎಲ್ಲಾರೋ ಒಂದು ಜಾಗ ಉಳ್ಕೊಂಡಿದೆ ಅಂತ ಅನಿಸುತ್ತೆ ಮನೆ. ಇವಾಗ ನೋಡಿದೆ ನಾನು, ಇವಾಗ ಜಾಗ ತೋರಿಸ್ತಾ ಇದ್ದೀನಲ್ಲ, ಇದು 4ನೇ ಹತ್ರ ಕ್ಲೀನ್ ಮಾಡ್ತಾ ಇರೋದು. ಈ ಸೈಡ್ ಆ ಸೈಡು ಮತ್ತು ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಗೌರಿ ಕಟ್ಟಿದ್ದೀವಲ್ಲ ಅಲ್ಲಿ, ಮತ್ತು ಲಕ್ಷ್ಮಿ ಹಿಂದೆ ಕಟ್ತೀವಲ್ಲ ಅಲ್ಲಿ, ಎಷ್ಟು ಜಾಗ ಇದೆ ಅಲ್ಲೆಲ್ಲ ಗುಡಿಸೋ ಅಷ್ಟರಲ್ಲಿ ಯಪ್ಪ ಇಷ್ಟೊಂದು ಜಾಗ ಸಾಕಂತಂತ ಅನಿಸುತ್ತೆ. ಆದರೆ ಕೆಲವೊಮ್ಮೆ ಜಾಸ್ತಿ ಜಾಗ ಬೇಕಂತ ಅನಿಸುತ್ತೆ, ಕ್ಲೀನ್ ಮಾಡಬೇಕಾದ್ರೆ ಮಾತ್ರ ಸ್ವಲ್ಪ ಇದ್ದರೆ ಸಾಕಂತ ಅನಿಸುತ್ತೆ. ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸಿ ಆಗಿತ್ತು, ಬಟ್ಟೆ ಎಲ್ಲ ತೊಳೆದಾಕಿತ್ತು, ಪಾತ್ರೆ ಕೂಡ ತೊಳೆದಿದ್ದೆ. ಹಾಗೆ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಆಗಿತ್ತು, ಮನೆ ಸುತ್ತ ಕ್ಲೀನ್ ಮಾಡಿ ಆಯಿತು. ಆಲ್ಮೋಸ್ಟ್ ಕ್ಲೀನಿಂಗ್ ಎಲ್ಲ ಮುಗ್ದಿತ್ತು. ಒಂದೆರಡು ಬ್ಲೌಸು ಸ್ಟಿಚ್ ಮಾಡೋದಿತ್ತು, ಅದನ್ನು ಸ್ಟಿಚ್ ಮಾಡೋಕೆ ಕೊಡೋದಕ್ಕೆ ಅಂತ ತೊಗೊಂಡಿದ್ದೀನಿ. ಹಾಗೆ ನಮ್ಮ ಗಿಡದಲ್ಲೇ ಬಿಟ್ಟಿರುವಂತಹ ಮುಳುಗಾಯಿ ನನ್ನ ಹಸ್ಬೆಂಡೇನು ಯೂಸ್ ಮಾಡೋದಿಲ್ಲ, ಹಾಗಾಗಿ ಅದನ್ನು ಕೂಡ ತೊಗೊಂಡೆ. ಅಮ್ಮನೂರಿಗೆ ಹೋಗ್ತೀನಲ್ಲ ಅಲ್ಲಿ ಬಾಣವಾರಕ್ಕೆ ಹೋದಾಗ ಕೊಡ್ತೀವಿ. ಹಾಗೆ ಫಸ್ಟು ಒಂದು ಆಂಟಿ ಸ್ಟಿಚ್ ಮಾಡೋರು, ತುಂಬ ಚೆನ್ನಾಗಿ ಸ್ಟಿಚ್ ಹಾಕೋರು. ಆದರೆ ಇವಾಗ ಅವರು ಹೊಲಿತಾ ಇಲ್ಲ, ಇವಾಗ ಬೇರೆಯವ್ರ ಹತ್ರ ಕೊಡ್ತಾಯಿದ್ದೀನಿ. ಫಸ್ಟ್ ಒಂದು ಇಬ್ಬರು ಮೂರು ಹತ್ರ ಕೊಟ್ಟು ಅವ್ರ ಬಟ್ಟೆ ಎಲ್ಲ ಕೆಡಿಸಿದ್ರು, ಹಾಗಾಗಿ ಅವ್ರಿಗೆ ಕೊಡ್ತಾಯಿಲ್ಲ. ಇವಾಗ ಬೇರೆಯವ್ರ ಹತ್ರ ಕೊಡ್ತಾಯಿದ್ದೀವಿ, ಅವ್ರು ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಹಾಗಾಗಿ ಅಲ್ಲಿ ಕೊಡೋಣ ಅಂತ ಲೈನಿಂಗು ಎಲ್ಲ ತೊಗೊಂಡು ಇವಾಗ ಊರಿಗೆ ಹೊರಟ್ವಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.